ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಲೋಕಸಭಾ ಚುನಾವಣೆಯ ಮಾದರಿ ನೀತಿ ಸಂಹಿತೆ ಹಿನ್ನೆಲೆ ಸರಳವಾಗಿ ನಡೆದ ಬಾಬು ಜಗಜೀವನ್ ರಾಮ್ ಜಯಂತಿ. Ballari ಕ್ಷೇತ್ರದಲ್ಲಿ ತುಕಾರಾಂ ಗೆಲ್ಲಿಸುವುದೇ ಮೊದಲ ಗುರಿ. ಕನ್ನಡನಾಡು ವಾಹಿನಿಗೆ ಮಾಹಿತಿ ನೀಡಿದ ಡಿಸಿಸಿ ಅಧ್ಯಕ್ಷ ಅಲ್ಲಂ ಪ್ರಶಾಂತ್. 18 ವರ್ಷ ಮೇಲ್ಪಟ್ಟವರು ತಪ್ಪದೇ ಮತದಾನ ಮಾಡಬೇಕು, ಯಾವುದೇ ಹಣ ಆಮಿಷಗಳಿಗೆ ಒಳಗಾಗದಿರಲು ಮನವಿ. ಕೆಪಿಸಿಸಿ ಅಧ್ಯಕ್ಷರು ನನ್ನ ಸೇವೆಯನ್ನು ಗುರುತಿಸಿ ನನ್ನನ್ನು Ballari ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಅಧ್ಯಕ್ಷನನ್ನಾಗಿ ಮಾಡಿದ್ದು, ಈಗ ಲೋಕಸಭೆ ಚುನಾವಣೆಯಲ್ಲಿ ತುಕಾರಾಂ ಅವರ ಗೆಲುವಿಗೆ ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಎಂದು ಅಲ್ಲಂ ಪ್ರಶಾಂತ್ ಅವರು ತಿಳಿಸಿದರು. Ballari ನಗರದಲ್ಲಿಂದು ವಿವಿಧ ಮುಖಂಡರ ಸನ್ಮಾನ ಸ್ವೀಕರಿಸಿದ Ballari ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಲ್ಲಂ ಪ್ರಶಾಂತ್ ಅವರು ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿ, ಜಿಲ್ಲೆಯಲ್ಲಿ ಪಕ್ಷವನ್ನ ತಳಮಟ್ಟದಿಂದ ಮತ್ತಷ್ಟು ಪ್ರಬಲವಾಗಿ ಸಂಘಟಿಸಲು ಆದ್ಯತೆಯ ಮೇರೆಗೆ ಶ್ರಮಿಸುತ್ತೇನೆ. ಕಾಂಗ್ರೆಸ್ ಬಲವರ್ಧನೆಗೆ ಪಕ್ಕಾ ಯೋಜನೆ ರೂಪಿಸಿ ಹಿರಿಯರು, ಯುವಕರು ಎಲ್ಲ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತೇನೆ. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಜಯಬೇರಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸುತ್ತೇವೆ ಎಂದು ತಿಳಿಸಿದರು.
ಅನಿಸಿಕೆ ಒಂದು ಒಳ್ಳೆ ಬೆಳವಣಿಗೆ, ಖುಷಿ ಥರ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ನಮಗೆ. ಅದೇ ರೀತಿಯಾಗಿ ಟೈಮಿಂಗ್ ಲೆಕ್ಕ ನೋಡಿಕೊಂಡ್ರೆ ಭಾಳ ಕಮ್ಮಿ ಸಮಯದಲ್ಲಿ ರೆಡಿ ಆಗೋ ಒಂದು ಕಷ್ಟ ಕೂಡ ಇದೆ. ಮತ್ತು ಎಲೆಕ್ಷನ್ ಬಂದಿರೋದ್ರಿಂದ ಸ್ವಲ್ಪ ಚಾಲೆಂಜಿಂಗ್ ಟಾಸ್ಕ್ ಇರುತ್ತೆ, ಪರ್ಫಾರ್ಮ್ ಮಾಡಿ ನೋಡಿಸ್ಬೇಕಾಗುತ್ತೆ.
ಹೇಗೆ ಫೇಸ್ ಮಾಡ್ತಾರೆ ಸರ್ ಲೋಕಸಭಾ ಚುನಾವಣೆ ಅಂದ್ರೆ ದೊಡ್ಡ ಭಾಗದಿಂದ Ballari ಅಂದ್ರೆ ಒಂದು ಅಂತ ಸ್ಥಳದಲ್ಲಿ ಇವಾಗ ಮತ್ತೆ MP ಆಗಿ ತುಕಾರಾಮ್ ಅವರು ಅವ್ರನ್ನ ಫೇಸ್ ಮಾಡಿ ಹೆಂಗೆ ಮಾಡ್ಕೊಂಡು ಬಂದಿದ್ದಾರೆ?
ಮೊಟ್ಟ ಮೊದಲನೇದಾಗಿ Ballari ಮೊದಲು ಕಾಂಗ್ರೆಸ್ ಭದ್ರಕೋಟೆ ಇತ್ತು, ಮತ್ತು ಈಗಲೂ ನಾವೇನು ಹೇಳೋದಿಲ್ಲ, MLAಗಳಾಗಲಿ ಎಲ್ಲರೂ ಗೆದ್ಕೊಂಡು ಬಂದು ಮತ್ತೆ ಕಾಂಗ್ರೆಸ್ ಭದ್ರಕೋಟೆ ಆಗಿದೆ. ಆ ಕಾರಣದಿಂದ BJPದವರು ಬಂದಿದ್ದಾರೆ ಅಂದರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ನಮ್ಮ ಸಿದ್ಧಾಂತಗಳು, ನಮ್ಮ ಪಾಲಿಸಿಗಳು, ಗ್ಯಾರಂಟಿಗಳು, ಹೊಸ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಹೊಸ ಸ್ಕೀಮ್ಗಳು ಬಿಡ್ತಾ ಇದ್ದಾರೆ, ನಯಾ ಸ್ಕೀಮ್ ಅಂತಂತ ಬಂದಿದೆ. ಅದರಿಂದ ನಾವು ಜನಕ್ಕೆ ಹೇಳ್ತೀವಿ ಮತ್ತು ಅದರಿಂದ ನಮ್ಗೆ ಗ್ಯಾರಂಟಿ ಇದೆ. ಆ ಒಂದು ನಮ್ಮ ಕಾರ್ಯಕ್ರಮಗಳು ಜನಕ್ಕೆ ಮುಟ್ಟಿದಾವೆ, ಬಡ ಜನಕ್ಕೆ ಮುಟ್ಟಿದಾವೆ. ಆ ಕಾರಣದಿಂದ ನಮ್ಗೆ ಗ್ಯಾರಂಟಿ ಇದೆ. ಈ ಸರಿ ನಮಗೆ ಗ್ಯಾರಂಟಿ ಗೆಲುವು ಅಂತಂತ ನಮ್ಗೆ ಗ್ಯಾರಂಟಿ ಇದೆ.
ಸರ್, ಹಳೆ ಆಫೀಸ್ ಜಿಲ್ಲಾ ಆಫೀಸ್ ಸುದ್ದಿ ಆಗ್ತಿತ್ತು. ಇನ್ನೂ
ಅದು ನೋಡಿ, ಅದು ಒಂದು ಸುಳ್ಳು ಸುದ್ದಿ, ಅದು ಬೇರೆ ರೀತಿಯಾಗಿ ಬಂದಿದೆ. ಅವರು ರಫೀಕ್ ಅವರು ಒಂದು ಮೊದಲೇ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಶಿರಡಿಗೆ ಹೋಗಿದ್ದಾರೆ, ಅವ್ರು ಊರಲ್ಲಿ ಇಲ್ಲ. ಆ ಕಾರಣಕ್ಕೆ ಏನೇನೋ ಬರೆಯೋದು ಸರಿ ಅಲ್ಲ. ಅವ್ರು ಬರ್ತಾರೆ, ಇನ್ನೊಂದು 2 ದಿನದಲ್ಲಿ ಬರ್ತಾರೆ. ಬಂದಮೇಲೆ ಅವರೇನು ಎಲ್ಲಿ ಏನು ಮಾತಾಡಿಲ್ಲ. ಅವ್ರು ಕೊಟ್ಟಿರೋ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅವರು ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ, ಆಪೋಸಿಷನ್ ಟೈಮ್ನಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಅವ್ರು ಕೊಟ್ಟಿರೋ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಮುಂದೆ ತಗೊಂಡು ಹೋಗ್ಬೇಕಂತ.
ಗ್ಯಾರಂಟಿಗಳನ್ನ ಹೆಂಗೆ ತಲುಪಿಸ್ಬೇಕು ಜನರಿಗೆ?
ತಲುಪ್ಸೋದೇನು ಆಗಲೇ ಎಷ್ಟೋ ಕೋಟಿ ಜನಕ್ಕೆ ನಿಮಗೂ ಗೊತ್ತಿದೆ, ಡಾಟಾ ಗೊತ್ತಿದೆ, ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಬಜೆಟ್ನಲ್ಲಿ 40 ಕೋಟಿಗಿಂತ ಹೆಚ್ಚಿಂದು ಬಜೆಟ್ನಲ್ಲಿ ಹಾಕಿದ್ದಾರೆ. ಅದು ಜನಕ್ಕೆ ಮುಟ್ಟಿದೆ. ಅದು ಮುಟ್ಟಿದ ಮೇಲೇ ಈಗ ನಾವು ಆ ಗ್ಯಾರಂಟಿ ಮೇಲೆ ಹೋಗ್ತಾ ಇದ್ದೀವಿ. ನಮಗೆ ಕೇಳೋದಕ್ಕಿಂತ ಹೆಚ್ಚಿಗೆ ತಾವು ಫೀಲ್ಡ್ನಲ್ಲಿ ಹೋಗಿ ಹೆಣ್ಮಕ್ಳಿಗೆ ಬಸ್ ಆಗಲಿ, ಹುಡುಗರಿಗೆ ಬಂತಿರ್ತಕ್ಕಂಥ ಪೆನ್ಷನ್ ಆಗಲಿ ಎಲ್ಲವೂ ಬಂದಿದೆ. ಈಗ ಸ್ವಲ್ಪ ಜನ ಬಿಲ್ಲೆ ಹಳ್ಳಿ ಊರಿನಲ್ಲಿ ಬಿಲ್ಲೆ ಕಟ್ತಾ ಇಲ್ಲ, ಮತ್ತೆ ಅದು ಮುಟ್ಟಿದಂಗಲ್ಲ. ಅದು ನಮ್ಗೆ ಕೇಳೋದಕ್ಕಿಂತ ಅವ್ರಿಗೆ ಕೇಳಿದ್ರೆ ಗ್ಯಾರಂಟಿ ಆಗತ್ತೆ ನಿಮ್ಗೆ.
ಸರ್, ನೀವು ಹೇಳ್ತಾ ಇದ್ದೀರಿ ತುಕಾರಾಮ್ ಗೆಲ್ತೀವಿ ಅಂತ. ಆದ್ರೆ ತುಕಾರಾಮ್ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ, ಅವರು ಸಂಡೂರು ಮಾತ್ರ ಸೀಮಿತ ಅಂತೇಳಿ ಹೇಳ್ತಾರೆ.
ತುಕಾರಾಮ್ ಅವರು ಈಗ 4 ಸರಿ MLA ಆಗಿದ್ದಾರೆ, ಮಿನಿಸ್ಟರು ಆಗಿದ್ದಾರೆ, ಇಲ್ಲೆಲ್ಲ ತಿರುಗಿದ್ದಾರೆ. ಮೊದಲು ಮಿನಿಸ್ಟರ್ ಇದ್ದಾಗ ಅವ್ರದ್ದೇ ಒಂದು ವರ್ಚಸ್ಸಿದೆ, ಅವ್ರದ್ದೇ ಒಂದು ಏನಂತೀರಿ ಕೆಲಸ ಮಾಡೋ ಮನೋಭಾವನೆ, ಭಾಳ ಸಿಂಪಲ್ ಆಗಿ ಸಜ್ಜನರವರು. ಅವರು ಗೊತ್ತಿಲ್ಲ ಅಂತ ಹೇಳೋದ್ರ ಬದಲು ನೀವು ಮೀಡಿಯಾ ಹೇಳ್ತಾ ಇದ್ದೀರಿ ಹೊರತು ಪ್ರತಿ ಒಬ್ರಿಗೆ ಕೇಳಿದರೆ ತುಕಾರಾಮ್ ಅಣ್ಣವರು ಬಹಳ ಒಳ್ಳೆ ಮನುಷ್ಯ ಅಂತಂತ ಹೇಳಿ ಭಾವಿಸಿ ಬಹಳ ಜನದಲ್ಲಿ ನಾವು ಆಗ್ಲೇ ತಿರುಗ್ತಾ ಇದೀವಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ ತುಕಾರಾಮ್ ಅಣ್ಣವರು ಬಹಳ ಚೆನ್ನಾಗಿದ್ದಾರೆ, ಕೆಲಸಸ್ಥರು ಅಂತಂತ ಹೇಳಿ ಅವ್ರಿಗೆ ಓಟ್ ಹಾಕ್ತೀವಿ ಅಂತಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಈಗ ಅಧ್ಯಕ್ಷರಾಗಿ ಯಾರು ಚಾನ್ಸ್ ಗೆಲ್ತೀರಿ?
ಮತ್ತೆ ಮೊದಲದಾಗಿ ಕೆಳಗಿಂದ ಮೇಲೆ ಹೋಗ್ಬೇಕಂದ್ರೆ ನಮ್ಮ MLA ಅವರಾದ ಭರತ್ ರೆಡ್ಡಿ ಅವರಿಗೆ, ನಮ್ಮ ನಾಗೇಂದ್ರ ಅವರು ಉಸ್ತುವಾರಿ ಸಚಿವರವರಿಗೆ, ಮತ್ತು ನಮ್ಮ CWC member ಆದ ನಮ್ಮ MP ಆದ ನಾಸಿರ್ ಹುಸೇನ್ ಅವರಿಗೆ, ಇಲ್ಲಿ DK Shivakumar ಅವರು, ಸಿದ್ದರಾಮಯ್ಯ ಸರು, ಮತ್ತೆ ಅಲ್ಲಿ ಸುರ್ಜೇವಾಲಾ ಅವರು ಕೂಡ ಅವ್ರ ಪಾತ್ರವನ್ನು ಅವರು ಮಾಡಿದ್ದಾರೆ.
ಅಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದಂತೂ ಹೆಸರು ಹೇಳಲೇಬೇಕಾಗತ್ತೆ ನಮ್ಗೆ. ಅವ್ರು ಇಲ್ದಂಗೆ ಯಾವುದು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಏನೂ ಆಗಲ್ಲ. ಎಲ್ಲರೂ ಒಬ್ರದ್ದು ಇಬ್ರದ್ದು ಅಂತಲ್ಲ, ಎಲ್ಲರೂ ಒಂದು ರೆಕಮೆಂಡೇಶನ್ ಮೇಲೆ ನಮಗೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಇದ್ದಾರೆ ಅದರಲ್ಲಿ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Ballari ನಗರದಲ್ಲಿರುವ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸರಳವಾಗಿ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಭಾರತದ ಮಾಜಿ ಉಪಪ್ರಧಾನಿ ಹಾಗೂ ಹಸಿರು ಕ್ರಾಂತಿಯ ಹರಿಕಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೇ ಜಯಂತಿಯನ್ನ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ನಗರದ ನಲ್ಲಚೆರವು ಪ್ರದೇಶದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನದಲ್ಲಿನ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡ್ರಿಗಿ ನಾಗರಾಜ್ ಅವರು ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ನಮಸ್ಕಾರ. ಈ ದಿನ ಡಾಕ್ಟರ್ ಬಾಬು ಜಗಜೀವನ್ರವರ 117ನೇ ಜಯಂತಿ ಅಂಗವಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇವತ್ತು ಎಲೆಕ್ಷನ್ ಕೋಡ್ ಇರೋದ್ರಿಂದ ಸರಳವಾಗಿ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತು ಒಂದು ಆಚರಣೆ ಮಾಡಿದ್ದೀವಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಮತ್ತು ನಮ್ಮ CEO ಅವರೆಲ್ಲ ಬಂದು ಅಧಿಕಾರಿ ವರ್ಗದವರು ಮಾಡಿದ್ದಾರೆ. ನಾವು ಸಹ ಬೇರೆ ಬೇರೆ ಸಂಘದ ಮುಖಂಡರುಗಳು, ದಲಿತ ಮುಖಂಡರೆಲ್ಲ ಬಂದು ಇವತ್ತು ಗೌರವ ನಮನ ಸಲ್ಲಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು 117ನೇ ಜಯಂತಿ ಇರೋದ್ರಿಂದ ವಿಶೇಷವಾಗಿ ನನ್ನ ಸಂಸ್ಥೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಅಂತೇಳಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಇವತ್ತು ಸರಳ ಇರೋದ್ರಿಂದ ನಾನು ಹೋಗಿಲ್ಲ. ಅವರು ಬೆಳಿಗ್ಗೆ ಆಫೀಸಲ್ಲಿ ನಮ್ಮ ಅಧಿಕಾರಿಗಳಿಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ನೀವು ಅದನ್ನು ಜಯಂತಿ ಮಾಡಿಬಿಟ್ಟು ಸರಳವಾಗಿ ಆಚರಣೆ ಮಾಡಿ ವಿಧಾನಸೌಧಕ್ಕೆ ಹೋಗಿ ಅಂತೇಳಿ ಅಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯ ಬೆನ್ನಲ್ಲೇ ಇವತ್ತು ಒಂದು ಚುನಾವಣೆ ಕೂಡ ಇರೋದ್ರಿಂದ ಸರಳವಾಗಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಬಾಬೂಜಿಯವರ ಒಂದು ವಿಚಾರಗಳು ಎಲ್ಲರಲ್ಲಿ ಬರಲಿ, ಎಲ್ಲರೂ ಅದೇ ದಾರಿಯಲ್ಲಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಜಯಂತಿಯ ಶುಭಾಶಯಗಳು.
ಬೆಳಗಲ್ಲು ವೀರಣ್ಣನವರ ಪ್ರಥಮ ವರ್ಷದ ಸ್ಮರಣಾಂಜಲಿ ಕಾರ್ಯಕ್ರಮದ ಅಂಗವಾಗಿ ನಾರಾಯಣಪ್ಪ ಕಾರಿಗನೂರು ಎಂಬ ಹಿರಿಯ ಕಲಾವಿದನಿಗೆ ನಾಡೋಜ ಬೆಳಗಲ್ಲು ವೀರಣ್ಣ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುವುದು ಎಂದು ರಂಗತೋರಣದ ಕಾರ್ಯದರ್ಶಿ ಪ್ರಭುದೇವ್ ಕಪಗಲ್ಲು ತಿಳಿಸಿದರು. ಬೆಳಗಲ್ಲು ವೀರಣ್ಣನವರ ಪ್ರಥಮ ವರ್ಷದ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ಹೆಜ್ಜೆ ಗೆಜ್ಜೆ ಬಯಲಾಟ ಕಲಾ ಟ್ರಸ್ಟ್ ವತಿಯಿಂದ ರಂಗತೋರಣ ಸಂಸ್ಥೆಯ ಸಹಯೋಗದಲ್ಲಿ ಇದೇ ಭಾನುವಾರ ಸಂಜೆ ರಾಘವ ಕಲಾಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದು, ಮೊದಲ ಬಾರಿಗೆ ನಾಡೋಜ ಬೆಳಗಲ್ಲು ವೀರಣ್ಣ ಪ್ರಶಸ್ತಿಯನ್ನ ನಾರಾಯಣಪ್ಪ ಕಾರಿಗನೂರು ಅವರಿಗೆ ನೀಡಿ ಗೌರವಿಸಲಾಗುವುದು. ಅಂದು ಕಾರ್ಯಕ್ರಮದ ನಂತರ ಬೆಳಗಲ್ಲು ವೀರಣ್ಣನವರ ನೆಚ್ಚಿನ ತೊಗಲುಗೊಂಬೆ ಆಟ ಮಹಾತ್ಮ ಗಾಂಧಿ ಪ್ರದರ್ಶನವಾಗಲಿದೆ. ಬೆಳಗಲ್ಲು ವೀರಣ್ಣನವರ ಕಿರಿಯ ಸುಪುತ್ರ ಬೆಳಗಲ್ಲು ಹನುಮಂತ ಅವರು ತಂಡದ ನಿರ್ವಹಣೆ ಮಾಡಲಿದ್ದಾರೆ. ನಗರದ ನಾಗರಿಕರು, ಬೆಳಗಲ್ಲು ವೀರಣ್ಣ ಅಭಿಮಾನಿಗಳು, ಕಲಾಪ್ರಿಯರು, ಯುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ರಂಗತೋರಣದ ಕಾರ್ಯದರ್ಶಿ ಪ್ರಭುದೇವ್ ಕಪಗಲ್ಲು ತಿಳಿಸಿದ್ದಾರೆ.
Ballari ಯ ಹೆಸರನ್ನು ಚಿರಸ್ಥಾಯಿಗೊಳಿಸುವಂಥ ಮಹನೀಯರಲ್ಲಿ ನಮ್ಮ ಸಮಕಾಲೀನರಾಗಿರ್ತಕ್ಕಂಥ ಬೆಳಗಲ್ಲು ವೀರಣ್ಣನವರ ಹೆಸರು ಮೊದಲನೇ ಸಾಲಿನಲ್ಲಿ ನಿಲ್ಲುವಂಥದ್ದು. ಇಲ್ಲಿ ಕುಳಿತಿರುವಂಥ ನಮ್ಮೆಲ್ಲರಿಗೂ ಕೂಡ ಬೆಳಗಲ್ಲು ವೀರಣ್ಣನವರ ಒಡನಾಟ ಇದ್ದೇ ಇದೆ. ಕಳೆದ ವರ್ಷ ಏಪ್ರಿಲ್ 2ನೇ ತಾರೀಕು ದಿಢೀರನೆ ಒಂದು ರಸ್ತೆ ಅಪಘಾತದಲ್ಲಿ ಕಣ್ಮರೆಯಾದಂಥ ಬೆಳಗಲ್ಲು ವೀರಣ್ಣನವರ ಪ್ರಥಮ ಪುಣ್ಯಸ್ಮರಣೆಯ ನೆನಪಿನಲ್ಲಿ ರಂಗತೋರಣ ಮತ್ತು ಸಿರುಗುಪ್ಪ ತಾಲೂಕಿನ ಮುದ್ದಟನೂರಿನ ಹೆಜ್ಜೆಗೆಜ್ಜೆ ಬಯಲಾಟ ಕಲಾ ಟ್ರಸ್ಟ್ ಜಂಟಿಯಾಗಿ ಬರುವ 7ನೇ ತಾರೀಕು ರಾಘವ ಕಲಾಮಂದಿರದಲ್ಲಿ ಬೆಳಗಲ್ಲು ವೀರಣ್ಣ ಸ್ಮರಣಾಂಜಲಿ ಅನ್ನುವಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬೆಳಗಲ್ಲು ವೀರಣ್ಣನವರ ಸ್ಮರಣೆಯ ಹಿನ್ನೆಲೆಯಲ್ಲಿ ಅವತ್ತು ಬೆಳಗಲ್ಲು ವೀರಣ್ಣನವರ ಕಥನ ನಾಟಕದ ಗೊಂಬೆ ಅನ್ನುವಂತಹ ಪುಸ್ತಕ ಲೋಕಾರ್ಪಣೆ ಹಾಗೂ ಬೆಳಗಲ್ಲು ವೀರಣ್ಣನವರ ಹೆಸರಿನಲ್ಲಿ ಈ ವರ್ಷದಿಂದ ಒಂದು ಪ್ರಶಸ್ತಿಯನ್ನ ಹೆಜ್ಜೆಗೆಜ್ಜೆ ಬಯಲಾಟ ಕಲಾ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು, ಅದರ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಅವತ್ತು ನಡೆಯೋದಿದೆ. ಈ ಹಿಂದೆ 2014ರಲ್ಲಿ ರಂಗತೋರಣ ನಾಡೋಜ ಬೆಳಗಲ್ಲು ವೀರಣ್ಣ ಹಾಗೂ ನಾಡೋಜ ಸುಭದ್ರಮ್ಮ ಮನ್ಸೂರ್ ಅವರಿಗೆ 75 ವರ್ಷಗಳ ತುಂಬಿದ ಸಂದರ್ಭದಲ್ಲಿ 4 ದಿನಗಳ ಕಾರ್ಯಕ್ರಮವನ್ನು ಅಮೃತ ರಂಗಧಾರೆ ಅನ್ನುವಂತಹ ಕಾರ್ಯಕ್ರಮವನ್ನು ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಅವರ ಸಾಧನೆ, ಅವರ ಬದುಕು ಕುರಿತಂತೆ ವಿಚಾರ ಸಂಕಿರಣಗಳು, ಅವರ ಕಲೆಯನ್ನು ಪ್ರಸ್ತುತಪಡಿಸುವಂತಹ ಗಾಂಧಿ ಅನ್ನುವಂತಹ ತೊಗಲುಗೊಂಬೆ ಆಟವನ್ನು ಮತ್ತು ರಕ್ತರಾತ್ರಿ ಅನ್ನುವಂತಹ ನಮ್ಮ ಪೌರಾಣಿಕ ನಾಟಕವನ್ನು, ಜೊತೆಗೆ ವೀರಣ್ಣ ಸುಭದ್ರಮ್ಮ ಮನ್ಸೂರ್ ಅವರ ಬದುಕಿನ ಹಲವು ಚಿತ್ರಗಳ ಪ್ರದರ್ಶನವನ್ನು ಕೂಡ ನಾವು ಏರ್ಪಡಿಸಿದ್ದು ತಮ್ಮೆಲ್ಲರಿಗೂ ನೆನಪಿರಬಹುದು. ಹಾಗೆ ಈ ಸ್ಮರಣಾಂಜಲಿಯ ಕಾರ್ಯಕ್ರಮ ಸಂದರ್ಭದಲ್ಲಿ ಕಳೆದ ಸುಮಾರು 30 ವರ್ಷಗಳಿಂದ ನಮ್ಮ ನಾಡಿನ ಖ್ಯಾತ ಪ್ರಸಿದ್ಧ ನಾಟಕಕಾರರು ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಹತ್ತಾರು ಸಲ ಬಳ್ಳಾರಿಗೆ ಭೇಟಿ ನೀಡಿ ಇದೇ ಹೋಟೆಲ್ನಲ್ಲಿ ವೀರಣ್ಣನವರನ್ನ ಹತ್ತಾರು ಸಾರಿ ಮಾತನಾಡಿಸಿ ಅವರ ಜೀವನದ ಅನೇಕ ಮಜಲುಗಳನ್ನ ತೆರೆದಿಡುವಂತಹ ನಾಟಕದ ಗೊಂಬೆ ಅನ್ನುವಂತಹ ಪುಸ್ತಕವನ್ನ ರಚನೆ ಮಾಡಿದ್ದಾರೆ. ಆ ಪುಸ್ತಕದ ಲೋಕಾರ್ಪಣೆಯನ್ನ ನಮ್ಮ ಪ್ರಸ್ತುತ ಕರ್ನಾಟಕ ಬಯಲಾಟ ಅಕಾಡೆಮಿ ಅಧ್ಯಕ್ಷರಾದಂಥ ಡಾಕ್ಟರ್ KR Durgadas ಅವರು ಬಿಡುಗಡೆ ಮಾಡಲಿದ್ದಾರೆ. ವೀರಣ್ಣನವರ ಕುರಿತಂತೆ ನುಡಿನಮನವನ್ನ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ನಡೆಸಿಕೊಡಲಿದ್ದಾರೆ. ಹಾಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಹಿಂದಿನ ಅಧ್ಯಕ್ಷರು ಮತ್ತು ಇತ್ತೀಚೆಗೆ ತಾನೇ ಗುಬ್ಬಿ ವೀರಣ್ಣ ಪ್ರಶಸ್ತಿಯನ್ನ ಪಡೆದಿರುವಂತಹ ಶ್ರೀಯುತ LB Sheikh master ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಒಟ್ಟಾರೆ ಇಡೀ ಸಂಜೆ ನಡೆಯುವಂತಹ ಈ ಕಾರ್ಯಕ್ರಮವನ್ನ ನಮ್ಮ ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ KM ಮೈತ್ರಿ ಅವರು ಉದ್ಘಾಟಿಸಲಿದ್ದಾರೆ. ಇದಕ್ಕಿಂತ ಮುಂಚೆ ನಮ್ಮ ಬಳ್ಳಾರಿಯ ಪ್ರತಿಭಾವಂತ ದಂಪತಿಗಳಾಗಿರುವಂತಹ ಶ್ರೀಯುತ ಕೆ ವಸಂತಕುಮಾರ್ ಹಾಗೂ ಕವಿತಾ ಗಂಗೂರವರು ಗೀತ ನಮನ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮದ ನಂತರ ಬೆಳಗಲ್ ವೀರಣ್ಣ ಅವರು ನಿರ್ದೇಶಿಸಿರುವಂತಹ ಮಹಾತ್ಮ ಗಾಂಧಿ ಅನ್ನುವಂತಹ ತೊಗಲುಗೊಂಬೆ ನಾಟಕವನ್ನ ವೀರಣ್ಣನವರ ಅವರದೇ ಸಂಸ್ಥೆ ಆಗಿರುವಂತಹ ಶ್ರೀ ರಾಮಾಂಜನೇಯ ತೊಗಲುಗೊಂಬೆ ಮೇಳ ಟ್ರಸ್ಟ್ನ ಕಲಾವಿದರು ಪ್ರಸ್ತುತಪಡಿಸಲಿದ್ದಾರೆ. ಇಡೀ ಜಗತ್ತಿನಾದ್ಯಂತ ಇಲ್ಲಿವರೆಗೆ ಸುಮಾರು 10,000ಕ್ಕೂ ಹೆಚ್ಚು ಪ್ರದರ್ಶನ ಕಂಡಿರುವಂತಹ ಮಹಾತ್ಮ ಗಾಂಧಿ ನಾಟಕವನ್ನ ಬಳ್ಳಾರಿಯಲ್ಲಿ ನಾವು 2014ರಲ್ಲಿ ಅಮೃತ ರಂಗಧಾರೆಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈಗ ಮತ್ತೊಮ್ಮೆ ಈ ಪ್ರದರ್ಶನ ಈ ಕಾರ್ಯಕ್ರಮದ ನಂತರ ಆಗೋದಿದೆ. ಹಾಗೆ ನಾನು ಈಗಾಗಲೇ ಹೇಳಿದಂತೆ ಈ ವರ್ಷ ವೀರಣ್ಣನವರ ನೆನಪಿನಲ್ಲಿ ಒಂದು ಬೆಳಗಲ್ಲ ವೀರಣ್ಣ ಪ್ರಶಸ್ತಿಯನ್ನೇನು ಆರಂಭ ಮಾಡ್ತಾ ಇದೆ.
18ನೇ ಮಹಾ ಸಾರ್ವತ್ರಿಕ ಚುನಾವಣೆಯಲ್ಲಿ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ನಿರ್ಭೀತವಾಗಿ ನಿಷ್ಪಕ್ಷವಾಗಿ ಮತದಾನ ಮಾಡಬೇಕು ಎಂದು ಚುನಾವಣಾಧಿಕಾರಿ ಬಸನಗೌಡ ಕೋಟೂರ ಮನವಿ ಮಾಡಿದರು. ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದಲ್ಲಿ ತಾಲೂಕು ಸ್ವೀಪ್ ಕಮಿಟಿ ಹಾಗೂ ನಾಗಸಮುದ್ರ ಗ್ರಾಮ ಪಂಚಾಯಿತಿ ವತಿಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಚುನಾವಣಾಧಿಕಾರಿ ಬಸನಗೌಡ ಕೋಟೂರ, ಮತದಾರರು ರಾಜಕೀಯ ಪಕ್ಷಗಳು ನೀಡುವ ಯಾವುದೇ ಆಮಿಷಕ್ಕೆ ಒಳಗಾಗಬಾರದು. ಸೂಕ್ತ ವ್ಯಕ್ತಿಗೆ ಮತದಾನ ಮಾಡುವ ಮೂಲಕ ಅಭಿವೃದ್ಧಿ ಭಾರತ ನಿರ್ಮಾಣ ಮಾಡಲು ಸಹಕಾರ ಮಾಡಬೇಕು ಎಂದು ತಿಳಿಸಿದರು.
ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕ ತಿಳಿಸ್ಬೇಕು. ಎಲ್ಲರೂ ಅಂದ್ರೆ ಮತದಾರ ಪಟ್ಟಿ ಎಲ್ಲ ಮತದಾರರು ಬಂದು ಮತದಾರರಾಗಿ ಯೋಗ್ಯವಾದಂಥ ಅಭ್ಯರ್ಥಿನ ಆಯ್ಕೆ ಮಾಡಬೇಕು.
ಅಭಿವೃದ್ಧಿ ಮತ್ತು ಚಿಂತನೆ ಬಗ್ಗೆ ಯಾರು ಚಿಂತನೆ ಮಾಡ್ತಾರೋ ಅಂಥ ವ್ಯಕ್ತಿಗೆ ನಿರ್ಭೀತರಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ದಿನಾಂಕ 26ರಂದು ದಯವಿಟ್ಟು ಎಲ್ಲರೂ ಮತದಾನ ಮಾಡಿ. ಆ ದಿವಸ ನಿಮ್ದು ಏನೇ ಕೆಲಸ ಇದ್ರೂ ಬಿಟ್ಟು 10 ನಿಮಿಷ ಬಂದ್ಬಿಟ್ಟು ಓಟ್ ಹಾಕಿ ನಿಮ್ಮ ಕರ್ತವ್ಯವನ್ನ ಪಾಲಿಸಿ ಅಂತ ಹೇಳ್ತಾ ಈ ಒಂದು ಸಭೆಯ ಬಗ್ಗೆ ನಮ್ಮ AR ಅವರು ವಿವರವಾಗಿ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಗ್ರಾಮದ ಹಿರಿಯ ಕಿರಿಯ ಸಾರ್ವಜನಿಕ ಬಂಧುಗಳೇ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರೇ, 2024 ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ನಾವು ಪ್ರತಿ ಹಳ್ಳಿಯಲ್ಲಿಯೂ ಅದು ದುರ್ಬಲ ಮತದಾರರಿರ್ಬೋದು ಮತ್ತು ಇತರೆ ಮತದಾರರಿರ್ಬೋದು, ನಾವೆಲ್ಲ ಗ್ರಾಮದಲ್ಲಿಯೂ ಪಂಚಾಯಿತಿವಾರು ಬೂತ್ವಾರು ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಈ ಮತದಾನ ಪ್ರಕ್ರಿಯೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಬ್ಬದಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು.
ನಾವೇನಾದ್ರೂ ನಮ್ಮ ಊರಲ್ಲಿ ಒಂದು ಜಾತ್ರೆ, ಮದುವೆ ಇದ್ದಾಗ ನಾವೆಲ್ಲರೂ ಎಷ್ಟು ಸಂತೋಷದಿಂದ ಭಾಗವಹಿಸ್ತೇವಲ್ಲ, ನಮ್ದು ಅಂತೇಳಿ ನಾವು ಅತ್ಯಂತ ಜವಾಬ್ದಾರಿಯಿಂದ ಅದನ್ನ ನಿಭಾಯಿಸ್ತೇವೆ. ಅದೇ ತರ ಮತದಾನ ಮಾಡೋದು ದೇಶದ ಒಂದು ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆ ನೀಡುವ ಒಂದು ಅಮೂಲ್ಯವಾದಂಥ ಸದವಕಾಶ. ನಮ್ಮ ದೇಶ ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಬಂದಿದೆ. ಇಲ್ಲಿ ಪ್ರಜೆಗಳೇ ಮಹಾಪ್ರಭುಗಳು. ನಮಗೆ ಬೇಕಾದಂಥ ಯೋಗ್ಯವಾದಂಥ ವ್ಯಕ್ತಿಯನ್ನ ಆಯ್ಕೆ ಮಾಡುವಂತ ಅಧಿಕಾರ ಪ್ರತಿಯೊಬ್ಬ ಮತದಾರನಿಗಿದೆ. ಈ ಒಂದು ವ್ಯವಸ್ಥೆಯಲ್ಲಿ ನೀವು ಯಾವುದೇ ಆಮಿಷಗಳಿಗೆ, ಉಚಿತ ಉಡುಗೊರೆಗಳಿಗೆ, ಬೇರೆ ಬೇರೆ ನಿಮಗೆ ಇದು ಮಾಡ್ತಾ ಆಮಿಷಗಳು ನೋಡ್ತಿರ್ತಾರೆ. ಆ ಥರ ಆಮಿಷಗಳು ಒಳಗಾಗಬಾರ್ದು. ಅದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ. ನೀವು ಯಾವ ನಿರ್ಭೀತಿಯಿಂದ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಿಮಗೆ ಯೋಗ್ಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂತ ಅವಕಾಶ ನಿಮಗಿದೆ. ಅದೇ ತರ ಯೋಗ್ಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಗವಹಿಸಿ ನಮ್ಮ ದೇಶ ಮುಂದುವರಿಯಲು ನಿಮ್ಮ ಸಹಕಾರ, ನೀವು ಮತದಾನ ಮಾಡೋದ್ರ ಮುಖಾಂತರ ಸಹಕಾರ ನೀಡಬೇಕಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಪ್ರತಿಯೊಂದು ನಮ್ಮ ಈಗಾಗಲೇ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳ್ದಂಗೆ ಪ್ರತಿಯೊಂದು ಮತಕ್ಕೆ ಅದರದೇ ಆದಂತಹ ಒಂದು ಮಹತ್ವವಿದೆ. ಒಂದು ಮತದಾನದಿಂದ ಗೆದ್ದಂತವ್ರು ಇದ್ದಾರೆ, ಒಂದು ಮತದಾನದಿಂದ ಸೋತಂತವ್ರು ಇದ್ದಾರೆ. ಗೆದ್ದವರು ಅವರ ಕರ್ತವ್ಯ ನಿಭಾಯಿಸ್ತಾರೆ. ಸೊ ಅದಕ್ಕೆ ನಿಮ್ಮ ಮತದಾನ ಬಹಳಷ್ಟು ಮುಖ್ಯವಾಗಿದೆ. ಇದೇ ತಿಂಗಳು 26ರಂದು ನಡೆಯುವಂತಹ ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಿ. ನಿಮ್ಮ ಅವತ್ತಿನ ಒಂದು ಏನಾದರೂ ಕರ್ತವ್ಯಗಳಿದ್ರೆ ಬೆಳಿಗ್ಗೆ 7ರಿಂದಲೇ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ಕೆಲಸಕ್ಕೆ ಹೋಗೋರು, ಕೂಲಿಗೆ ಹೋಗೋರು ಬೆಳಿಗ್ಗೆ ಮಾಡಿ ಹೋಗ್ಬೋದು. ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಬರೋರು ಸಾಯಂಕಾಲವರೆಗೆ ಅವಕಾಶ ಇರುತ್ತೆ. ಎಲ್ಲರೂ ಬಂದು ನೀವು ಮತದಾನ ಪ್ರಕ್ರಿಯೆ ಭಾಗವಹಿಸಿ. ಈ ಒಂದು ಗ್ರಾಮದಲ್ಲಿರುವಂತಹ ಒಟ್ಟಾರೆ 5 ಬೂತ್ಗಳಲ್ಲಿ ಅತ್ಯಂತ ಹೆಚ್ಚಿನ ಮತದಾನ ಆಗಬೇಕು. ನಾನು ಬಂದಿರ್ತೇನೆ, ನಾನು ಇನ್ನೊಂದ್ಸಲ ನೋಡ್ತೇನೆ ಇದನ್ನ. ಆ ಬಂದಂತ ಸಮಯದಲ್ಲಿ ನಮಗೂ ಒಂದು ಖುಷಿ ಆಗುತ್ತೆ, ಹೌದು ಅಧಿಕಾರಿಗಳು ಬಂದಿದ್ರು, ಅವರ ಒಂದು ಇದಕ್ಕೆ ನಾವು ಮಾತುಗಳಿಗೆ ಗೌರವ ಕೊಟ್ಟು ಬೆಲೆ ಕೊಟ್ಟು ನಾವೆಲ್ಲರೂ ಭಾಗವಹಿಸಿದೇವೆ ಅಂತ ನಮಗೂ ಒಂದು ಖುಷಿ ಆಗುತ್ತೆ. ಎಲ್ಲರೂ ಭಾಗವಹಿಸ್ತೀರಲ್ರಿ? ಭಾಗವಹಿಸ್ತೀರಾ? ಸೊ ಯಾವುದೇ ಆಮಿಷಗಳಿಗೆ ಒಳಗಾಗೋದು ಬೇಡ. ದಯವಿಟ್ಟು ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಒತ್ತಡ ಬೇಡ, ಭಯ ಬೇಡ. ಎಲ್ಲ ಏನಾದ್ರೂ ನಿಮಗೆ ಹಂಗೇನಾದ್ರು ತೊಂದರೆ ಇದ್ರೆ ಹೇಳಿ. ನಿಮ್ಮ ಜೊತೆ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ನಿರಂತರವಾಗಿರ್ತೈತಿ. ನಿಮಗೆ ನಾವು ಸಂಪೂರ್ಣವಾದಂತ ಅವಕಾಶ ಇದೆ, ದಯವಿಟ್ಟು ಮಾಡ್ರಿ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.